ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D4 Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬೆಳಿಗ್ಗೆ ನಮ್ಮ rcb ತಂಡದಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಇವತ್ತಿನ ಒಂದು ಮ್ಯಾಚ್ RCB versus Delhi Capitals. ಈ ಒಂದು ಪಂದ್ಯಕ್ಕೆ rcb ತಂಡಕ್ಕೆ ಇಬ್ಬರು ಹೊಸ ಆಟಗಾರರು ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರು ಆ ಆಟಗಾರರು ನಿಮ್ಗೆ ಗೊತ್ತಾ ಗೈಸ್? ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ ನ ಮಾಡಿ ಗೈಸ್. ipl 2024ನೆಯ ಎಲ್ಲ ಒಂದು ಅಪ್ಡೇಟ್ಸ್ ನ ನಾನು ನಿಮ್ಗೆ ತಿಳಿಸ್ತೀನಿ. ಈ ಒಂದು ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಒಂದು ನಮ್ಮ rcb ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಮ್ಯಾಚ್ ನ ಆಡ್ತಾ ಇದ್ದಾರೆ. ಇವತ್ತಿನ ಒಂದು ಪಂದ್ಯಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ನಮ್ಮ ಎದುರಾಳಿಯಾಗಿರ್ತಾರೆ. ನಮ್ಮ rcb ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಒಂದು ದೊಡ್ಡ ಬದಲಾವಣೆನ ಮಾಡಿದ್ದಾರೆ. ಇವತ್ತಿನ ಒಂದು ಪಂದ್ಯಕ್ಕೆ ರಿಷಬ್ ಪಂತ್ ಅವರು ಆಡ್ತಾ ಇಲ್ಲ ಡೆಲ್ಲಿ ಕ್ಯಾಪಿಟಲ್ಸ್ ಅವರ ತಂಡದಲ್ಲಿ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವರು ಸಸ್ಪೆಂಡ್ ಆಗಿದ್ದಾರೆ ರಿಷಬ್ ಪಂತ್ ಅವರು. ಇವತ್ತಿನ rcb ತಂಡದ ಪ್ಲೇಯಿಂಗ್ 11 ಹೇಗಿದೆ ಅಂತ ನೋಡೋಣ. ಆಲ್ಮೋಸ್ಟ್ ಸೇಮ್ ಸೇಮ್, ಬಟ್ ಸ್ವಲ್ಪ ಡಿಫರೆಂಟ್ ಅಂತಾನೆ ಹೇಳ್ಬೋದು. ಎರಡು ಬದಲಾವಣೆನ ಮಾಡಿದ್ದಾರೆ. ಇಲ್ಲಿ ಎರಡು ಬದಲಾವಣೆ ಯಾವುದು ಅಂತ ಅಂದ್ರೆ, ಫಸ್ಟ್ ಇಲ್ಲಿ ನೋಡೋದಾದ್ರೆ ಲೋಕಿ ಫರ್ಗಸನ್ ಅವರ ಜಾಗದಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ, ಬೆಂಕಿಯಾದಂಥ ಪ್ಲೇಯರ್ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬರ್ತಾ ಇದ್ದಾರೆ. ಹಾಗೆ ಎರಡನೇ, ಯಾಕಂದ್ರೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಯಾಕೆ ಅಂತ ಅಂದ್ರೆ ಬೆಂಕಿಯಾದಂಥ ಪ್ಲೇಯರು, ಆಪೋಸಿಟ್ ತಂಡಕ್ಕೆ ಬೆವರಿಳಿಸುವಂತಹ ಎಲ್ಲ ಒಂದು ಲಕ್ಷಣಗಳು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಯಾವ ಒಂದು ಸಂದರ್ಭದಲ್ಲಿ ಯಾವ ರೀತಿ ಆಡಬೇಕು ಅನ್ನೋ ಒಂದು ಟ್ಯಾಲೆಂಟು ಗ್ಲೆನ್ ಮ್ಯಾಕ್ಸ್ವೆಲ್ ಅವ್ರಿಗೆ ಇದೆ, ಸ್ಕಿಲ್ಸ್ ಕೂಡ ಇದೆ. ಹಾಗೆ ಇಲ್ಲಿ ಎರಡನೇ ಬದಲಾವಣೆ, ಮೈಪಾಲ್ ಲ್ಯಾಮ್ರೋರ್ ಅವರ ಜಾಗದಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ಬರಬೇಕು. ಯಾಕಂದ್ರೆ ವೈಶಾಖ್ ವಿಜಯ್ ಕುಮಾರ್ ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡಿ ಬೆಳೆದವರು. ಅವರಿಗೆ ಈ ಒಂದು ಪಿಚ್ಚು ಕರೆಕ್ಟ್ ಆಗಿ ಗೊತ್ತಿರುತ್ತೆ, ಯಾವ ರೀತಿ ಬೌಲಿಂಗ್ ಮಾಡಬೇಕು ಅಂತ. ಅದಕ್ಕಾಗಿ ವೈಶಾಖ್ ವಿಜಯ್ ಕುಮಾರ್ ಅವರು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡಿದ್ರೆ ಸೂಪರ್ ಆಗಿರುತ್ತೆ. ವೈಶಾಖ್ ವಿಜಯ್ ಕುಮಾರ್ ಅವರು 100% ಎಂಟ್ರಿ ಕೊಡ್ತಾ ಇದ್ದಾರೆ. ಹಾಗೆ ಈ ಒಂದು ಇಬ್ಬರನ್ನ ಬದಲಾವಣೆ ಮಾಡಿದ್ರೆ ನಮ್ಮ rcb ತಂಡ ಫುಲ್ಲು ಸ್ಟ್ರಾಂಗ್ ಆಗುತ್ತೆ, ಬೆಂಕಿಯಾದಂಥ ಟೀಮ್ ಆಗಿ ಕಾಣಿಸ್ಕೊಳ್ಳುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಕೊಡ್ತಾ ಬರ್ತಾ ಇದ್ದಾರೆ ಕೂಡ. ಲೋಕಿ ಫರ್ಗಸನ್ ಅವರು ಬೇಡ, ಯಾಕಂದ್ರೆ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅವ್ರಿಗೆ ಹಾಕ್ತಾರೆ, ಬೌಲಿಂಗ್ನ ಹಾಕ್ತಾರೆ, ಯಾವ ರೀತಿ ಬೇಕು ಆ ರೀತಿ ಹಾಕ್ತಾರೆ. ಆದರೆ ಅವ್ರಿಗೂ ಯಾವ ರೀತಿ ಕರೆಕ್ಟಾಗಿ ಹಾಕ್ಬೇಕಂತ ಗೊತ್ತಿಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂನ ಅರಿತಿರೋದು ಇಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು. RCB first ಬ್ಯಾಟಿಂಗ್ನ ಮಾಡಿದ್ರೆ ಈ ಒಂದು ಪ್ಲೇಯಿಂಗ್ 11ನ ಇಟ್ಕೊಂಡು ಆಡಬೇಕಾಗತ್ತೆ. ಫಸ್ಟ್ ಬ್ಯಾಟಿಂಗ್ನ ಮಾಡಿದ್ರೆ ಇದೇ ರೀತಿ ಇರಬೇಕು, ಆದರೆ ಏನೂ ಬದಲಾವಣೆ ಇಲ್ಲ, ಎರಡೇ ಎರಡು ಬದಲಾವಣೆ, ಮ್ಯಾಕ್ಸ್ವೆಲ್ ಹಾಗೆ ವೈಶಾಖ್ ವಿಜಯ್ ಕುಮಾರ್ ಅವರು ಎಂಟ್ರಿ ಕೊಡಬೇಕಾಗತ್ತೆ. ಸೆಕೆಂಡ್ ಬೌಲಿಂಗ್ನ ಮಾಡಿದ್ರೆ ಇಲ್ಲಿ ರಜತ್ ಪಟಿದಾರ್ ಅವರ ಜಾಗದಲ್ಲಿ ಯಶ್ ದಯಾಳ್ ಅವರು ಬರಬೇಕು. ಯಾಕಂದ್ರೆ ಬಾಲಿಂಗು ನಮ್ಮ rcb ತಂಡದ ಬಾಲಿಂಗ್ ಇನ್ನೂ ಕೂಡ ಸ್ಟ್ರಾಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವತ್ತಿನ ಒಂದು ಪಂದ್ಯ RCB versus DC match ಅಲ್ಲಿ rcb ತಂಡಕ್ಕೆ do or die match ಆಗುತ್ತೆ.
ಮಾಡು ಇಲ್ಲವೇ ಮಡಿ ಪಂದ್ಯ ಇವತ್ತು ನಮ್ಮ rcb ತಂಡಕ್ಕೆ. ಗೆದ್ರೆ ಮಾತ್ರ ನಮ್ಮ rcb ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಡುವಂತ ಎಲ್ಲ ಚಾನ್ಸಸ್ಸು ಇರುತ್ತೆ. rcb ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟೆ ಕೊಡುತ್ತೆ ಈ ಒಂದು ಪಂದ್ಯವನ್ನ ಗೆದ್ದರೆ. viratkohli ಹಾಗೆ Glenn Maxwell, du Plessis, Cameron Green, Will Jacks ಹಾಗೆ ರಜತ್ ಪಟಿದಾರ್ ಇವರೆಲ್ಲರೂ ಕೂಡ ನಮ್ಮ rcb ತಂಡದ ಮುತ್ತು ರತ್ನಗಳು ಅಂತಾನೆ ಹೇಳ್ಬೋದು. ಈ ಒಂದು ಪಂದ್ಯದಲ್ಲಿ ಇವರೆಲ್ಲರೂ ಕೂಡ ಬ್ಯಾಟಿಂಗ್ ಪರ್ಫಾರ್ಮೆನ್ಸು ಬಹಳ ಮುಖ್ಯ ಆಗುತ್ತೆ. ಸ್ಟ್ರಾಂಗ್ ಆಗಿ ಆಡಿ ನಮ್ಮ ಎದುರಾಳಿ ತಂಡ DC ತಂಡಕ್ಕೆ ಬೆವರಿಳಿಸುವಂಥ ಚಾನ್ಸಸ್ಸು ಎಲ್ಲ ಕಂಡು ಬರ್ತಾ ಇದೆ. ಡೆಲ್ಲಿ ಕ್ಯಾಪಿಟಲ್ಸ್ ಅವರ ತಂಡದಲ್ಲಿ ಒಂದು ಏನೋ ಬದಲಾವಣೆ ಆಗಿದೆ. ಅಕ್ಷರ್ ಪಟೇಲ್ ಅವರು ಕ್ಯಾಪ್ಟನ್ ಆಗಿ ಅನೌನ್ಸ್ ಆಗಿದ್ದಾರೆ ರಿಷಬ್ ಪಂತ್ ಅವರ ಜಾಗದಲ್ಲಿ. rcb ತಂಡಕ್ಕೆ ಇವತ್ತು ಸ್ವಲ್ಪ ಸಂಕಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ do or die match ಗೆಲ್ಲಲೇಬೇಕು, ಸೋತ್ರೆ ಬಹಳ ತೊಂದರೆ ಆಗುತ್ತೆ rcb ತಂಡಕ್ಕೆ. Will Jacks ಅವರು ಇನ್ನೂ ಕೂಡ ಸ್ವಲ್ಪ ನಿಂತು ಆಡಬೇಕಾಗತ್ತೆ. ಕಳೆದ ಮ್ಯಾಚಸ್ಗಳಲ್ಲಿ ಸ್ವಲ್ಪ ಬೇಗನೆ ಔಟ್ ಆಗಿ ಹೋಗ್ತಾ ಇದ್ದಾರೆ. ಸ್ವಲ್ಪ ನಿಂತು ಆಡಿದ್ರೆ ಇವತ್ತು ನಮ್ಮ ಪಂದ್ಯ ಗೆಲ್ಲೋದಂತೂ ಖಚಿತ ಅಂತಾನೆ ಹೇಳ್ಬೋದು. ಬಹಳ ಬಲಿಷ್ಠ ತಂಡವಾಗಿ ನಮ್ಮ rcb ತಂಡ ಕಾಣಿಸ್ಕೊಳ್ತಾ ಇದೆ. ಟಾಸ್ ಅನ್ನ ಗೆದ್ರೆ ನಮ್ಮ rcb ತಂಡ ಫಸ್ಟ್ ಬಾಲಿಂಗ್ ನ ಮಾಡಬೇಕಾಗತ್ತೆ. ಯಾಕಂದ್ರೆ ಬಾಲಿಂಗ್ನ ಮಾಡಿದ್ರೆ ಸೂಪರ್ ಆಗಿರುತ್ತೆ. ಫಸ್ಟ್ ಬಾಲಿಂಗ್ನ ಮಾಡಲೇಬೇಕು. ಮಾಡಿದ್ರೆ ಚೇಸಿಂಗ್ ಮಾಡೋದಕ್ಕೆ ನಮ್ಮ rcb ತಂಡಕ್ಕೆ ಬೆಸ್ಟ್ ಆಗಿರುತ್ತೆ. ಚೇಸಿಂಗ್ ಮಾಡಿ ಬಿಸಾಕ್ತಾರೆ ನಮ್ಮ rcb ತಂಡದ ಬ್ಯಾಟಿಂಗ್ ಆರ್ಡರ್ ಅಂತಾನೆ ಹೇಳ್ಬೋದು. ಬೆಂಕಿ ಬ್ಯಾಟರ್ಸ್ ಇದ್ದಾರೆ, ಚಿಂತೆ ಮಾಡಬೇಕಾಗಿಲ್ಲ. ಚೇಸಿಂಗ್ ಬಂದ್ರೆ ಬೇಗ ಬೇಗ ಹೊಡೆದು ಬೇಗ ಬೇಗ ಪಂದ್ಯವನ್ನ ಮುಗಿಸಿ ಗೆದ್ದು ಹೋಗ್ತಾ ಇರ್ತಾರೆ ನಮ್ಮ rcb ತಂಡ. ನಮ್ಮ rcb ತಂಡಕ್ಕೆ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಒಳ್ಳೆ ಒಂದು ಚಾನ್ಸ್ ಇದೆ ಅಂತಾನೆ ಹೇಳ್ಬೋದು ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡೋದಕ್ಕೆ. ಗೆದ್ರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಇನ್ನೂ ಕೂಡ ಮೇಲೆ ಹೋಗ್ತಾರೆ, ಪ್ಲೇ ಆಫ್ಗೆ ಎಂಟ್ರಿ ಕೊಡೋದಕ್ಕೆ ಇನ್ನೂ ಕೂಡ ಚಾನ್ಸ್ ಇದೆ ಅಂತಾನೆ ಹೇಳ್ಬೋದು. ನಮ್ಮ rcb ತಂಡ ಇನ್ನೂ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟೆ ಕೊಡ್ತಾರೆ 100% ಅಂತ ಹೇಳ್ತೀನಿ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.